ನಾನು ಚಾಲೆಂಜ್ ಮಾಡ್ತಾ ಇದ್ದೇನೆ ಸುಪ್ರೀಂ ಕೋರ್ಟಲ್ಲಿ. ಸುಪ್ರೀಂ ಕೋರ್ಟ್ ಮೇಲೆ ನನಗೆ ಕ- ನ್ಯಾಯದ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ. ನ್ಯಾಯಾಲಯ ಇವರು ಕ್ವಾಶ್ ಮಾಡಿರೋ ಸರಿ ಇದೆಯಾ, ಅಸಿಂಧು ಮಾಡಿರೋ ಸರಿ ಇದೆಯಾ, ನ್ಯಾಯಾಲಯ ಹೇಳಿ.
ಏನು ನಿನ್ನೆ ಹೈಕೋರ್ಟ್ ಒಂದು ತೀರ್ಮಾನ ಕೊಟ್ಟಿದೆ. ಶಾಸಕರ ಒಂದು ಸ್ಥಾನಕ್ಕೆ ಅಸಿಂಧು ಎಂಬ ಆ, ಹೈಕೋರ್ಟು ತೀರ್ಮಾನ ತಗೊಂಡಿದೆ. ಹಾಗೆಯೇ ಮರು ಎಣಿಕೆ ಕೂಡ ಆದೇಶ ಮಾಡಿದ್ದಾರೆ ಹೈಕೋರ್ಟು. ಏನಿಗೆ ಅವ್ರಿಗೇನು ಇವಾಗ ಒಂದು ಮೂವತ್ತು ದಿವಸ ಕಾಲಾವಕಾಶ ಕೊಟ್ಟಿದ್ದಾರೆ. ಆ ಮೂವತ್ತು ದಿವಸದೊಳಗಡೆ, ಮೂವತ್ತು ದಿವಸದ ನಂತರ ಈ ಒಂದು ರೀಕೌಂಟ್ ಆಗಬೇಕು ಅಂತ ಈಗಾಗಲೇ ಆದೇಶ ಕೊಟ್ಟಿರೋದ್ರಿಂದ ಮಾ ನಮ್ಮ ಏನು ಈ ರೀಕೌಂಟಲ್ಲಿ ಏನೆಲ್ಲ ವ್ಯತ್ಯಾಸಗಳಾಗಿದೆ ಅಂತೇಳ್ಬಿಟ್ಟು, ಇವತ್ತು ಮತದಾನ ಕಳ್ತನ ಆಗಿದೆ ಅಂತೇಳ್ಬಿಟ್ಟು ಹೇಳೋಂಥದ್ದು ಸ- ಸುಮಾರು ಜನ ಮಾತಾಡೋಂಥದ್ದು ಗಮನಿಸ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ನಮ್ಮ ಒಂದು ಮತ ಹದಿನೈದನೇ ಒಂದು ರೌಂಡ್ವರೆಗೂ ನಾವು ಲೀಡಲ್ಲಿ ಇದ್ದಿದ್ದು, ಹದಿನೈದನೇ ರೌಂಡಲ್ಲಿ ನಾಲ್ಕು ಸಾವಿರದ ಹತ್ತು ಓಟು ಲೀಡಲ್ಲಿದ್ದೀವಿ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನಾನು ಗಮನಿಸ್ತಾ ಇದ್ದೆ. ಅದಾದಮೇಲೆ ಹದಿನಾರನೇ ರೌಂಡಿಗೆ ಹತ್ತು ಓಟಿಗೆ ಬಂದ್ರಿ. ಅದು ಎಲ್ಲಿ ಇವಾಗ ಇವರೆಲ್ಲ ಹೇಳೋದು ನೋಡಿದ್ರೆ ನಮ್ಮ ಓಟ್ನ ಎಲ್ಲಿ ಆ, ಕಳ್ತನ ಮಾಡಿದ್ದಾರೆ ಅನ್ನೋದು ನಮಗೂ ಕೂಡ ಈಗ ಡೌಟ್ ಬರ್ತಾ ಇದೆ. ಆದರೂ ನಮ್ಮ ಓಟ್ನ ಎಲ್ಲಿ ಆ, ಕಳ್ತನ ಮಾಡಿದ್ದಾರೆ ಅನ್ನೋದು ನಮಗೂ ಕೂಡ ಈಗ ಡೌಟ್ ಬರ್ತಾ ಇದೆ. ಆದರೂ ಸಹ ಇವತ್ತು ಹೈಕೋರ್ಟು ತೀರ್ಮಾನ ಕೊಟ್ಟಿದೆ, ಮ- ರೀ ರೀಕೌಂಟ್ ಆಗಬೇಕಂತ ತೀರ್ಮಾನ ಕೊಟ್ಟಿರೋದ್ರಿಂದ ಒಂದು ಕಾದು ನೋಡೋಣ, ಏನಾಗ್ಬೋದು ಅಂತ ಕಾದು ನೋಡೋದಕ್ಕೊಂದು ಅವಕಾಶ ಸಿಕ್ಕಿದೆ. ಏನೇ ಆಗಲಿ, ಮಾಲೂರು ತಾಲೂಕಿಗೆ ಜನರಿಗೆ ಒಳ್ಳೇದಾಗೋ ರೀತಿಯಲ್ಲಿ ಆಗಲಿ ಅಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.